ಖಾಸಗಿ ವಿಡಿಯೋ ಮಾಡಿದ್ದಕ್ಕಾಗಿಯೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾಕೆ ಈಗಲೇ, ವೈ ಇವಾಗ? ಅವತ್ತು ಏನೇನು ನಡೆದಿದೆ ಪ್ರತಿಯೊಂದಕ್ಕೂ ನನ್ನ ಹತ್ರ ರೆಕಾರ್ಡ್ಸ್ ಇದೆ, ನಾನು ಸಬ್ಮಿಟ್ ಮಾಡೇ ಮಾಡ್ತೀನಿ. ಮೈಂಡ್ ವಾಶ್ ಮಾಡಿದ್ರು, ಎಲ್ಲ ಮಾಡಿದ್ರು, ನಾನು ಒಪ್ಕೊಳ್ಳಿಲ್ಲ. ಇಲ್ಲ, ಕಂಪ್ಲೇಂಟ್ ಆಗಬೇಕು ಅಂದರೆ ಆಗಬೇಕು. ಈಗ ಯಾಕೆ, ಈಗ ಯಾಕೆ ಅಂತ ಅಂತ ಅಂದರೆ ಅವ್ರು ಏನಂತ ಹೇಳ್ಬೇಕು? ಅವ್ರಿಗೆ ಗೊತ್ತೇ ಇಲ್ಲ ಅನ್ನೋ ಥರ ರಿಯಾಕ್ಟ್ ಮಾಡ್ತಿದ್ದಾರೆ. ಸಿನಿಮಾದವ್ರು ಪ್ಲ್ಯಾನ್ ಮಾಡಿ ಕರ್ಸ್ಕೊಂಡಿರೋದು ಮೇಡಮ್, ನಾನೇನು ಕರ್ಸಿಲ್ಲ ಅವ್ರನ್ನ. ಯಾಕಂದ್ರೆ ಅವರೆಲ್ಲ ಸೇರ್ತಾರೆ, ನಾನು ಅವ್ರ ಮುಂದೆ ಹೋಗಿ ನಿಂತ್ಕೋತೀನಿ ಅಂತ ದೇವರಣೆನೂ ನನಗೆ ಗೊತ್ತಿಲ್ಲ. ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ ಆ ಥರ ಮಾತಾಡೋದಕ್ಕೆ? ನಾನು ಯಾವ ಸ್ಥಿತಿಲಿದೆ ಅಂತ ಅವ್ರಿಗೆ ಗೊತ್ತು, ಅವತ್ತು ಕಂಪ್ಲೇಂಟ್ ಕೊಡೋಕೆ ನಿಂತಿದ್ದೀನಿ ಅಂತನೂ ಗೊತ್ತು. ಇವತ್ತು ನೀನು ಉಲ್ಟಾ ಯೂಟರ್ನ್ ನೋಡ್ದ ಮಿಂಚು, ಯೂಟರ್ನ್ ಯೂಟರ್ನ್, ನಾನೇಂತಕ್ಕೆ ಯೂಟರ್ನ್ ನೋಡಿಲ್ಲಿ? ನಂಗೇನು ತಲೆ ಕೆಟ್ಟಿದ್ಯಾ? ಆ ಸಿನಿಮಾ ಟೀಮ್ ಅವರು ಗೊತ್ತಿರ್ಲಿಲ್ವಾ? ನಾನು ಅವತ್ತೇ ಕಂಪ್ಲೇಂಟ್ ಕೊಡೋಕೆ ಹೋಗಿ ಯಾಕೆ ತಡೆದ್ರು ಆ ಸಿನಿಮಾ ಟೀಮ್ ಅವರು?
ಆ ಕಡೆ ಮಡೇನೂರು ಮನು ಅವರ ಹೇಳಿಕೆ, ಮತ್ತೊಂದೆಡೆ ಮಿಂಚು ಅವರು ನೀಡಿರುವಂತಹ ದೂರನ್ನ ಗಮನಿಸಿದ್ರೆ ಎಲ್ಲರಿಗೂ ಕೂಡ ಕನ್ಫ್ಯೂಷನ್, ಯಾರ್ದು ಸರಿ ಯಾರ್ದು ತಪ್ಪು ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಮಿಂಚು ಅವ್ರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತಾಡ್ಸೋಣ ಅವ್ರನ್ನ. ಮೇಡಮ್ ಹೇಳಿ, ಹೇಗಿದ್ದೀರೀಗ ಅಥವಾ ಏನಾಯ್ತು ವಿಚಾರಣೆ ಹಂತದಲ್ಲಿ ಅಂತ, ಏನ್ ಹೇಳಿದ್ರು ಪೊಲೀಸರು, ಏನೆಲ್ಲ ಪ್ರಶ್ನೆಗಳನ್ನ ನಿಮ್ಮ ಹತ್ರ ಕೇಳಿದ್ರು ಅಂತ ಹೇಳಿ?
ಏನಿಲ್ಲ ಮೇಡಮ್, ನಾನೇನು ಆರೋಪಗಳನ್ನ ಮಾಡಿದ್ದೀನಿ ಅದ್ರ ಬಗ್ಗೆನೇ ವಿಚಾರಣೆ ಮಾಡಿದ್ರು ಅಷ್ಟೇ, ಬೇರೆ ಅವರೇನು ಕ್ವೆಶನ್ ಅಂತ ಏನಿಲ್ಲ. ನಾನೇನು ಆರೋಪ ಮಾಡಿದ್ದೀನಿ ಅದ್ರ ಬಗ್ಗೆ ವಿಚಾರಣೆ ಮಾಡಿದ್ರು.
ಆಡಿಯೋ ವೈರಲ್ ಅಂತ ಹೇಳಿದ್ರೆ ಇಷ್ಟು ವರ್ಷ ಅಂದ್ರೆ 2021ರಲ್ಲಾಗಿದ್ದು 22ರಲ್ಲಾಗಿದ್ದು ಅಂತ ಹೇಳಿ ಹೇಳ್ಕೊಂಡಿದ್ದೀರಿ. ಇಷ್ಟು ವರ್ಷ ಸುಮ್ಮನೆ ಇದ್ದು ಈಗ ಯಾಕೆ ಇವರು ಇಷ್ಟು ಜೋರಾಗಿ ಮಾತನಾಡ್ತಾ ಇದ್ದಾರೆ? ಇವರು ಪಕ್ಕಾ ರೋಲ್ ಕಾಲ್ ಗಿರಾಕಿ ಅನ್ನುವಂಥ ಕಾಮೆಂಟ್ಗಳು, ಇದಕ್ಕೆ ಏನ್ ಉತ್ತರ ಕೊಡ್ತೀರಿ? ನಿಜವಾಗಿಯೂ ಯಾರಾದ್ರೂ ದುಡ್ಡು ಕೊಟ್ಟು ನಿಮ್ಮ ಹತ್ರ ಮಾತನಾಡಿಸ್ತಾ ಇದ್ದಾರಾ ಅಥವಾ ಏನು ನಿಜವಾಗಿ ಅಸಲಿಯತ್ ಏನು ಇದ್ರದ್ದು ಅಂತ?
ನನಗೆ ಅರ್ಥ ಆಗ್ತಿಲ್ಲ ಮೇಡಮ್. ನಾನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಅದನ್ನು ಬಿಡಿ ಅಲ್ಲಿಗೆ. ಶನಿವಾರ ನನಗೆ ಹುಷಾರಿಲ್ಲ ಅಂತ ಗೊತ್ತಿದ್ರು ಕೂಡ, 1 ಮಂತ್ ಹಾಸ್ಪಿಟಲೈಸ್ ಆಗಿದ್ದೀನಿ ಅಂತ ತಿಳಿದಿದ್ರು ಕೂಡ, ನನ್ನನ್ನು ಶನಿವಾರ ಬೆಳಗಿನ ಜಾವ, ಶುಕ್ರವಾರ ಮಿಡ್ ನೈಟ್ 12:40ಕ್ಕೆ ನಮ್ಮ ಮನೆಗೆ ಬಂದು, ಈ ಕಳೆದ ಶನಿವಾರ ಮನೆಗೆ ಬಂದು ನನಗೆ ಬಲವಂತವಾಗಿ ಕುಡಿಸಿ, ಬಲವಂತವಾಗಿ ಏನು ಲೈಂಗಿಕ ದೌರ್ಜನ್ಯ ಮಾಡಿ, ಬಲವಂತವಾಗಿ ಅದೊಂದು ವೀಡಿಯೋ ಮಾಡ್ಕೊಂಡು ಹೋಗಿದ್ದಾನೆ, ಖಾಸಗಿ ವೀಡಿಯೋ. ಖಾಸಗಿ ವಿಡಿಯೋ ಮಾಡಿದ್ದಕ್ಕಾಗಿಯೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾಕೆ ಈಗಲೇ, ವೈ ಇವಾಗ? ಖಾಸಗಿ ವಿಡಿಯೋ ಮಾಡಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ, ಮಾಡಿದ್ಯಾ ಅಂತ ಅನ್ನೋ ಕಾರಣಕ್ಕೋಸ್ಕರನೇ ನಾನೀಗ ಕಂಪ್ಲೇಂಟ್ ಕೊಟ್ಟಿರೋದು. ಯಾಕಂತ ಅಂದರೆ ನನ್ನ ಒಂದು ಪಾಸ್ಟ್ ಇಟ್ಕೊಂಡು ಅವನು ಹೊಟ್ಟೆ ಕಿಚ್ಚಿಗೋಸ್ಕರ ಒಬ್ಬರ ಮೇಲೆ ಅವನು ನನ್ನ ಹತ್ರ ವೀಡಿಯೋ, ನನ್ನ ಒಂದು ದಡ್ಡತನನ ಯೂಸ್ ಮಾಡಿಕೊಂಡು ವೀಡಿಯೋಗಳನ್ನ ಮಾಡಿಸ್ಕೊಂಡಿರ್ತಾನೆ. ಹಾಗೆ ಗೊತ್ತಿತ್ತು, ಇಡೀ ಸಿನಿಮಾ ತಂಡದವ್ರಿಗೆ ಗೊತ್ತಿತ್ತು ನಾನು ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡೋಕೆ ಹೋಗ್ತಿದ್ದೀನಿ ಅಂತ ಇಡೀ ಸಿನಿಮಾ ತಂಡಕ್ಕೆ ಗೊತ್ತಿತ್ತು. ಏಪ್ರಿಲ್ 19ನೇ ತಾರೀಕೆ ನನಗೆ ಇನ್ಫಾರ್ಮೇಷನ್ ಇಲ್ಲದೇ ನನ್ನನ್ನು ಕೆಂಗೇರಿಗೆ ಕರ್ಕೊಂಡು ಹೋಗ್ತಾರೆ. ವಿತೌಟ್ ಇನ್ಫಾರ್ಮೇಷನ್ ನನಗೆ ಹೇಳ್ದೆ ಕೇಳ್ದೆ ನನ್ನನ್ನು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ.
ಮನು ಕರ್ಕೊಂಡು ಹೋಗ್ತಾನೆ. ಇಡೀ ಸಿನಿಮಾ ತಂಡದವ್ರು ಪ್ಲಾನ್ ಮಾಡಿ ನನ್ನ ಅಲ್ಲಿ ಕರ್ಸ್ಕೋತಾರೆ. 12 ಗಂಟೆಯಿಂದ 6 ಗಂಟೆವರೆಗೂ ನನಗೆ ನಾನು ಬೇಡ ಹೇಳೋದು, ಸಿನಿಮಾಗೂ ನನಗೂ ಸಂಬಂಧ ಇಲ್ಲ, ನಾನು ಯಾಕೆ ಹೇಳಬೇಕು ಅಂತ ಸುಮ್ಮನೆ ಇದ್ದೆ ಇಷ್ಟೊತ್ತವರೆಗೂ. ಅವ್ರದ್ದೆಲ್ಲ ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ಮೇಲೆ ನಾನು ಇರೋ ವಿಷಯ ಹೇಳ್ತೀನಿ, ವಿತ್ ಸಾಕ್ಷಿ ಹೇಳ್ತೀನಿ. ಅವತ್ತು ಏನೇನು ನಡೆದಿದೆ ಪ್ರತಿಯೊಂದಕ್ಕೂ ನನ್ನ ಹತ್ರ ರೆಕಾರ್ಡ್ಸ್ ಇದೆ, ನಾನು ಸಬ್ಮಿಟ್ ಮಾಡೇ ಮಾಡ್ತೀನಿ. ಮತ್ತು ಇನ್ನೊಂದು, ಅವರು 12:30 ಏನು ಟೈಮಿಂಗ್ಸ್ಗೆ ಹೋದ್ವಿ, ಅವಾಗಿಂದ ಒಂದು ಸಂಜೆವರೆಗೂ ನನಗೆ ತುಂಬ ಹೇಳಿದ್ರು, ಮೈಂಡ್ ವಾಶ್ ಮಾಡಿದ್ರು, ಎಲ್ಲ ಮಾಡಿದ್ರು. ನಾನು ಒಪ್ಕೊಳ್ಳಿಲ್ಲ. ಇಲ್ಲ, ಕಂಪ್ಲೇಂಟ್ ಆಗಬೇಕು ಅಂದರೆ ಆಗಬೇಕು. ನಾನು ಅದು ಅವ್ರಿಗೆ ಗೊತ್ತಿರಲಿಲ್ವಾ, ನಾನು ಅವಾಗಲೇ ಕಂಪ್ಲೇಂಟ್ ಮಾಡ್ತಿದ್ದೆ ನನಗಾಗಿರೋ ಅನ್ಯಾಯಕ್ಕೆ ಅಂತ ಅಂದ್ಬಿಟ್ಟು. ಈಗ ಯಾಕೆ ಈಗ ಯಾಕೆ ಅಂತ ಅಂತ ಅಂದರೆ ಅವ್ರು ಏನಂತ ಹೇಳಬೇಕು, ಅವ್ರಿಗೆ ಗೊತ್ತೇ ಇಲ್ಲ ಅನ್ನೋ ಥರ ರಿಯಾಕ್ಟ್ ಮಾಡ್ತಿದ್ದಾರೆ. ಸರಿ ಆಯಿತು, ಅಷ್ಟು ಮಾನಸಿಕ ಒತ್ತಡಗಳಲ್ಲಿದ್ದೆ, ಮಾತ್ರೆಗಳನ್ನ ತೊಗೊಂಡ್ಬಿಟ್ಟಿದ್ದೆ ನಾನು ಇವನ್ ವಿಚಾರಕ್ಕೇನೆ, ಅಷ್ಟೊಂದು ಫ್ರಸ್ಟ್ರೇಟ್ ಆಗಿದ್ದೆ, ಅದೆಲ್ಲ ಗೊತ್ತಿದ್ದೆ. ನಾನು ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ ಅಂತ ನಿಲುವಾಗೆ ನಿಂತ್ಕೊಂಡೆ. ಅದಾದಮೇಲೆ ಇಬ್ಬರು ಲಾಯರ್ನ ಕರೆಸಿದ್ರು, ನಾನು ಒಪ್ಕೋತಿರ್ಲಿಲ್ವಲ್ಲ ಅದಕ್ಕೆ ಇಬ್ಬರು ಲಾಯರ್ಸ್ನ ಕರೆಸಿದ್ರು, ಒಂದು ಲೇಡಿ ಇನ್ನೊಬ್ರು ಜೆಂಟ್ಸು. ಲೇಡಿ ನನ್ನ ಒಂದು ರೂಮಿಗೆ ಕರ್ಕೊಂಡೋಗಿ ಎಲ್ಲ ವಿಚಾರಣೆಗಳನ್ನು ಅದು ಇದು ಎಲ್ಲ ಮಾಡ್ತಾರೆ, ವಿತ್ ಪ್ರೂಫ್ ರೆಕಾರ್ಡ್ಸ್ ಇದೆ ನನ್ನ ಹತ್ರ. ಆ್ಯಂಡ್
ಏನ್ ಪ್ರಶ್ನೆಗಳನ್ನ ಕೇಳಿದ್ರು ಲಾಯರ್? ಅವ್ರ ಕಡೆಯವರ ಅಥವಾ ನಿಮ್ ಕಡೆಯವರ? ಹೇಗೆ?
ಅವ್ರು ಸಿನಿಮಾದವ್ರು ಪ್ಲ್ಯಾನ್ ಮಾಡಿ ಕರ್ಸ್ಕೊಂಡಿರೋದು ಮೇಡಮ್, ನಾನೇನು ಕರ್ಸಿಲ್ಲ ಅವ್ರನ್ನ. ಯಾಕಂದ್ರೆ ಅವರೆಲ್ಲ ಸೇರ್ತಾರೆ, ನಾನು ಅವ್ರ ಮುಂದೆ ಹೋಗಿ ನಿಂತ್ಕೋತೀನಿ ಅಂತ ದೇವ್ರಣೇನೂ ನನಗೆ ಗೊತ್ತಿಲ್ಲ. ಕರ್ಸಿದ್ರು, ಒಂದಷ್ಟು ಎಮೋಷನಲ್ ಡ್ರಾಮಾ ಮಾಡಿ ಹಂಗೆ ಹಿಂಗೆ ಆ ಥರ ಎಲ್ಲ.
ಏನ್ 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 ಇಮೋಷನ್ ಡ್ರಾಮಾ ಮಾಡಿದ್ರು
ಅಂದರೆ ನಿಮ್ಮ ಅಪ್ಪ ಅಮ್ಮ ನಂಗೆ ಯಾರೂ ಇಲ್ಲ ನೋಡಿ, ನಾನು ನಿಮ್ಮ ಅಪ್ಪ ಅಮ್ಮ ಅನ್ಕೋ, ನಿನ್ನ ಫ್ಯಾಮಿಲಿ ನನ್ನ ಒಬ್ಳು ಅಂತ ಅನ್ಕೋ. ಹಾಂ, ಲಾಯರ್ ಹೇಳಿದ್ದು ಅದು ಪ್ರತಿಯೊಂದಕ್ಕೂ ರೆಕಾರ್ಡ್ ಇದೆ ಮೇಡಮ್.
ಲಾಯರ್ ಹೇಳಿದ್ರು
ಹಾಗೆ ಹೊರಗಡೆ ಕೂತವರೆಲ್ಲ ಏನೇನು ಮಾತಾಡಿದ್ರೆ ಅದಕ್ಕೂ ನನ್ನ ಹತ್ರ ಪ್ರೂಫ್ ಇದೆ ಮೇಡಮ್. ಆಮೇಲೆ ಸರಿ ಆಯ್ತು, ನಾನು ಒಂಥರ ಆ ಥರ
ಅಂದ್ರೆ ನೀವು ಕಂಪ್ಲೇಂಟ್ ಕೊಡಬಾರ್ದು ಅಂತ ಹೇಳಿ ಇವ್ರು ಮಾಡಿದ್ದಂಥ ಪ್ಲಾನ್ ಅದು.
100% ಪಕ್ಕ ಅವತ್ತು ನಾನು ಕಂಪ್ಲೇಂಟ್ ಕೊಡಬಾರ್ದು ಅಂತ ಪ್ಲ್ಯಾನ್ ಮಾಡಿದ್ದು, ಅದಕ್ಕೆ ನನ್ನ ಹತ್ರ ಪ್ರೂಫ್ ಇದೆ, ನಾನು ಪ್ರೂವ್ ಮಾಡ್ತೀನಿ. ಇವತ್ತು ಇಷ್ಟೆಲ್ಲ ಮಾತಾಡ್ತಿದ್ದೆ, ಆ ಹುಡುಗಿ ಅವಾಗೊಂದು ಹೇಳ್ತಿದೆ ಇವಾಗೊಂದು ಹೇಳ್ತಿದೆ ಅಂತ ನಾಟಕಗಳು ಮಾಡ್ಕೊಂಡು ಕೂತಿದ್ದಾರಲ್ಲ ಅಲ್ಲಿ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯಾ ಆ ಥರ ಮಾತಾಡೋದಕ್ಕೆ? ನಾನು ಯಾವ ಸ್ಥಿತಿಲಿದೆ ಅಂತ ಅವ್ರಿಗೆ ಗೊತ್ತು, ಅವತ್ತು ಕಂಪ್ಲೇಂಟ್ ಕೊಡೋಕೆ ನಿಂತಿದ್ದೀನಿ ಅಂತನೂ ಗೊತ್ತು. ಏನ್ ಮಾತಾಡ್ತಿದ್ದಾರೆ ಅವರು? ಅವ್ರಿಗೆ ಅನ್ಯಾಯ ಕಾಣಿಸ್ತಿಲ್ವಾ? ಅವ್ರ ಸಿನಿಮಾ ಅಷ್ಟೇನೆ ಕಾಣಿಸ್ತಿದ್ಯಾ? ನಿಮ್ ಸಿನಿಮಾನ ನೀವು ಪಬ್ಲಿಸಿಟಿ ಮಾಡ್ಕೊಳ್ಳಿ, ಬೇಡ ಅಂತನ್ನಲ್ಲ. ನನಗೆ ಅನ್ಯಾಯ ಆಗಿರೋದು ಅವ್ರಿಗೆ ಗೊತ್ತಿದೆ. ಅವತ್ತು ದೊಡ್ಡ ದೊಡ್ಡದಾಗಿ ಏನೇನೆಲ್ಲ ಮಾತಾಡಿದ್ರು ಅವರು. ನನ್ಗೆ ಅಷ್ಟೊಂದು ತಲೆ ಕೆಡಿಸಿದ್ರು, ಅವಳು ಏನು ಮಾಡ್ಕೊಳಕ್ಕಾಗಲ್ಲ, ಅವಳು ನಿನ್ನ ಹಂಗೆ ಮನು ಕಡೆನೇ ನ್ಯಾಯ ಸಿಗುತ್ತೆ, ಅವಳು ನಿನ್ನ ಕಡೆ ಏನು ನ್ಯಾಯ ಸಿಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ತಲೆ ಕೆಡಿಸಿ ನನ್ನ ಫ್ರಸ್ಟ್ರೇಟ್ ಮಾಡಿ.
ಮೇಡಮ್, ಇನ್ನೊಂದು ವಿಚಾರ, ಈಗ ಖಾಸಗಿ ವಿಡಿಯೋನ ಮಾಡ್ಕೊಂಡ್ರು ಅಂತ ಹೇಳಿ ಅವ್ರು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಖಚಿತ ಮಾಹಿತಿ ನಿಮ್ಗೆ ಹೇಗೆ ಸಿಕ್ತು? ಯಾಕಂತ ಹೇಳಿದ್ರೆ ನೀವು ಹೇಳಿದ್ರಿ ಅವ್ರು ನನಗೆ ಕುಡಿಸ್ಬಿಟ್ಟು ಈ ರೀತಿ ಮಾಡಿದ್ರು ಅಂತ. ಸೊ ಯೂಶುವಲಿ ಅಂತ ಟೈಮಲ್ಲಿ ನೀವು ಕಾನ್ಶಿಯಸ್ ಆಗಿ ಇರೋದಿಲ್ಲ, ಸೊ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಹೇಗೆ ನಿಮಗೆ ಗೊತ್ತಾಯ್ತು ಖಾಸಗಿ ವಿಡಿಯೋ ಮಾಡ್ಕೊಂಡಿದ್ದಾರೆ ಅಂತ?
ನೋಡಿ, ಇದಕ್ಕಿಂತ ಮುಂಚೆ ಅದು ಕಂಪ್ಲೀಟ್ ಮಾಡಿಬಿಡ್ತೀನಿ. ಆ ಒಂದು ಟೈಮಲ್ಲಿ ಈಗ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಅವರೆಲ್ಲ ನನಗೆ ಆ ಥರ ಫ್ರಸ್ಟ್ರೇಟ್ ಮಾಡಿ ಒತ್ತಾಯ ಪೂರ್ವಕವಾಗಿ ನನ್ನ ಹತ್ರ ಅಲ್ಲಿ ಹೇಳಿಕೆ ತಗೊಂಡ್ರು, ಒಂದು ಹೇಳಿಕೆ ತಗೊಂಡ್ರು. ಅದನ್ನು ಬಿಟ್ಟಿದ್ದಾರಾ ಇಲ್ವಾ ನನಗೆ ಗೊತ್ತಿಲ್ಲ. ಇನ್ನೊಂದು ಹೇಳಿಕೆನೂ ಕೂಡ ನನಗೆ ಅಲ್ಲಿಂದ ಬಂದ ಮೇಲೆ ಎಲ್ಲರೂ ಪ್ಲ್ಯಾನ್ ಮಾಡಿ ಈ ಥರ ತಗೊಂಡ್ ಬಾ ಅಂತ ಅಂದ್ಬಿಟ್ಟು ಅವನ್ನ ಕಳಿಸಿ, ಅವ್ನು ನನಗೆ ಇಲ್ಲ ನಾನು ಮದುವೆ ಆಗ್ತೀನಿ ಹಾಗೆ ಹಿಂಗೆ ಅಂತೆಲ್ಲ ಹೇಳಿ ಹತ್ಕೊಂಡು ಕೂತು ನನ್ನ ಕಣ್ಣುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ನಾನು ಎಷ್ಟು ಫ್ರಸ್ಟ್ರೇಟ್ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಆ ಒಂದು ನಾಟಕೀಯವಾಗಿ ಅದೊಂದು ಸತ್ರು ನಾನೇ ಕಾರಣ, ಲಾಯರ್ ಬಂದು ಇದು ಮಾಡಿಸಿದ್ರು. ಇದನ್ನೆಲ್ಲ ಅವನು ಹೇಳ್ಕೊಟ್ಟು ಡೈಲಾಗ್ ಅಲ್ಲಿ ಹೇಳಿದ್ದೀನಿ ಹೊರತು ಒಂದು ದಡ್ಡತನದಲ್ಲಿ ನಾನು ಆ ವಿಡಿಯೋ ಮಾಡ್ಕೊಟ್ಟಿದ್ದೀನಿ. ಒಂದು ಫ್ರಸ್ಟ್ರೇಷನಲ್ಲಿ ತಲೆ ಕೆಟ್ಟು ಕೆರ ಹಿಡಿದು ನಾನು ಆ ವಿಡಿಯೋ ಮಾಡ್ಕೊಟ್ಟಿದ್ದೀನಿ. ಅವತ್ತು ಏಪ್ರಿಲ್ 19ನೇ ತಾರೀಕು ನೀನು ಮಾಡ್ಕೊಂಡಿರೋ ವಿಡಿಯೋನ ತಗೊಂಡು ಬಂದು ಇವತ್ತು ನೀನು ಉಲ್ಟಾ ಯೂಟರ್ನ್ ನೋಡ್ದ ಮಿಂಚು ಯೂಟರ್ನ್ ಯೂಟರ್ನ್, ನಾನೇಂತಕ್ಕೆ ಯೂಟರ್ನ್ ನೋಡಿಲ್ಲಿ? ನಂಗೇನು ತಲೆ ಕೆಟ್ಟಿದ್ದೆ? ಆ ಸಿನಿಮಾ ಟೀಮವರು ಗೊತ್ತಿರ್ಲಿಲ್ವಾ? ನಾನು ಅವತ್ತೇ ಕಂಪ್ಲೇಂಟ್ ಕೊಡೋಕೆ ಹೋಗಿ ಯಾಕೆ ತಡೆದ್ರು ಆ ಸಿನಿಮಾ ಟೀಮ್ ಅವರು? ನಾನು ಬಿಡಲ್ಲ ಅವ್ರನ್ನ, ನಿಜವಾಗ್ಲೂ ಬಿಡಲ್ಲ. ಏನು ದೊಡ್ಡದಾಗಿ ನಾನು ಕಂಪ್ಲೇಂಟ್ ಕೊಡೋದು ಗೊತ್ತೇ ಇಲ್ಲ ಅನ್ನೋ ಥರ ನಾಟಕಗಳು ಆಡ್ತಿದ್ದಾರೆ ಅವರು.
ಮೇಡಮ್, ಈಗ ಅದೇ ಖಾಸಗಿ ವಿಡಿಯೋ ಹೇಗೆ ಮಾಡ್ಕೊಂಡಿದ್ದು ಅಂತ ನಿಮ್ಗೆ ಹೇಗೆ ಖಚಿತ ಮಾಹಿತಿ ಸಿಕ್ತು ಅಂತ?
ಮೇಡಮ್, ಸ್ಟಾರ್ಟಿಂಗ್ ಅವನು ಬಲವಂತವಾಗಿ ಬಾಗಿಲು ತಗ್ಸಿ ನನಗೆ ಬಲವಂತವಾಗಿ ಕುಡಿಸಿ ಒಂದು ಹಾಫ್ ಲೀಟ್ರು. ಸ್ಟಾರ್ಟಿಂಗ್ ನಂಗೆ ಒಂದಷ್ಟೊತ್ತು ನನಗೆ ಗೊತ್ತಾಗಿಲ್ಲ, ನಂಗೆ ಹೌದು, ನಂಗೆ ಸ್ವಲ್ಪ ಗೊತ್ತಾಗಿಲ್ಲ. ಅದಾದ್ಮೇಲೆ ಸ್ವಲ್ಪ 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 ಗೊತ್ತಾಗ್ತಿರುತ್ತೆ ಅಲ್ವಾ ಮೇಡಮ್, ಮಂಪ್ರು ಗಿಂಪ್ರು ಎಲ್ಲ ಅಂತ ಅಂದ್ಬಿಟ್ಟು ಒಂದು 3 ಅವರ್ ಏನೋ ಇಲ್ಲಿ ಅವನು ಸ್ಪೆಂಡ್ ಮಾಡಿರೋದು ಟೈಮು. ಆಗ ನಂಗೆ ಸ್ವಲ್ಪ ಗೊತ್ತಾಗ್ತಾಯಿತ್ತು. ನನಗೆಲ್ಲ ಗೊತ್ತಾದಾಗ ಒಂದಷ್ಟು ಬಾಯಿ ಬಿಡಿಸ್ಕೋದು, ಹಿಂಗೆ ಹೇಳ್ತೀನಿ ಹಿಂಗೆ ಹೇಳು ಅಂದ್ಬಿಟ್ಟು ಹಿಂಗೆ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋದು, ಆಡಿಯೋಸ್ಗಳು ನನಗೆ ಗೊತ್ತಾಗ್ತಾಯಿತ್ತು. ಆಮೇಲೆ ಒಂದಷ್ಟು ಮೊಬೈಲಲ್ಲಿ ಟಾರ್ಚ್ ಆನ್ ಆಗಿತ್ತು. ಅವ್ನು ಮೊಬೈಲಲ್ಲಿ ಟಾರ್ಚ್ ಆನ್ ಮಾಡ್ಕೊಂಡು ಹಿಂಗೆ ಈ ಥರ ವೀಡಿಯೋ ನ್ಯೂಡ್ ವೀಡಿಯೋ ಮಾಡೋದು ನಂಗೆ ನೀಟಾಗಿ ಗೊತ್ತಾಗ್ತಾಯಿತ್ತು ಮೇಡಮ್. ನಾನು ಹೇಳಿದೆ, ಏಂತಕ್ಕೆ ಈ ಥರ ವೀಡಿಯೋ ಮಾಡ್ತಿದ್ದೆ, ಡಿಲೀಟ್ ಮಾಡು ಅಂತ ಅಂದೆ. ಹ್ಞೂ ಡಿಲೀಟ್ ಮಾಡಿದೆ ಡಿಲೀಟ್ ಮಾಡಿದೆ ಅಂತ ಅಂದ. ಮಾಡಿದ್ನೋ ಇಲ್ವೋ ಅದು ಗೊತ್ತಿಲ್ಲ. ಈಗ ನಾನು ಹೇಳಿದ್ದೀನಿ ಪೊಲೀಸ್ ಅವ್ರಿಗೆ, ಅದು ತನಿಖೆ ನಡೀತಿದೆ ಮೇಡಮ್. ನನ್ನ 2 ಮೊಬೈಲು ಕೂಡ ವಶಕ್ಕೆ ತಗೊಂಡಿದ್ದಾರೆ, ತನಿಖೆ ನಡೀತಿದೆ. ಈಗ ಗೊತ್ತಾಗುತ್ತೆ ಯಾರು ನಾಟಕ ಮಾಡ್ತಿದ್ದಾರೆ, ಯಾರ ಕಾಲಿಂದ ಯಾರ ಕಾಲ ಹೋಗಿರುತ್ತೆ, ಈಗ ಗೊತ್ತಾಗುತ್ತೆ, ಪ್ರತಿಯೊಂದು ಗೊತ್ತಾಗುತ್ತೆ. ಅವ್ನು ಬಂದಿದ್ನ, ಏನು ಮಾಡಿದ್ನ, ಆ ಫೋನಲ್ಲೂ ಕಾಲಲ್ಲಿ ಮಾತಾಡಿದ್ದೀನಿ, ಅದ್ರ ಬೈದಿದ್ದೀನಿ, ಅದೆಲ್ಲ ಈಗ ರಿಟ್ರೀವ್ ಆಗುತ್ತೆ, ಬರುತ್ತೆ ರಿಸಲ್ಟ್, ಅವಾಗ ಗೊತ್ತಾಗುತ್ತೆ ಅವ್ರುಗಳಿಗೆ.